ಇಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. I am looking like baby ಅಲ್ವಾ? ನಿದ್ದೆ ಬರೋದಿಲ್ಲ, ಅಷ್ಟು ಟೆನ್ಷನ್ ಆಗ್ತಾ ಇರುತ್ತೆ. ಈ ಟೈಮಲ್ಲ ಬ್ಯಾಡ್ ನಸೀಬ್ ಅಂತ ಹೇಳ್ಬೋದು. ಹಿಂಗೆ ಕೈ ಬಿಟ್ಬಿಡ್ತಾ ನಿದ್ದೆ ಕಡಿಮೆ ಮುಖ ಹಿಂಗಾಗಿರೋದು. ಹಾಯ್ ಎವ್ರಿವನ್, ಇವತ್ತು ಟ್ಯೂಸ್ಡೇ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆಯುಷ್ ಬೇರೆ ಇವತ್ತಿಂದ ಎಕ್ಸಾಮ್ ಸ್ಟಾರ್ಟ್ ಆಗಿದ್ಯಾ, ಅವನು ಮೂರು ಗಂಟೆಗೆ ಎದ್ದಿದ್ದ. ಸರಿ ಇಬ್ಬರು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಹೋಗಿ ಮಲಗಿದ್ದು ಕಣ್ಬಿಟ್ಟು ಕಣ್ಬಿಟ್ರೆ ನಾಲ್ಕು ಗಂಟೆ ಆಗ್ಬಿಟ್ಟಿದೆ. ವೀಡಿಯೋ ಬೇರೆ ಕರೆಕ್ಟಾಗಿ ಐದು ಗಂಟೆಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತ್ರೀ ಡೇಸಿಂದನೂ ಕೂಡ ಸಿಕ್ಸ್ ಓ ಕ್ಲಾಕಿಗೆ ಅಪ್ಲೋಡ್ ಮಾಡ್ತಾಯಿದ್ದೆ. ಸಿಕ್ಸ್ ಓ ಕ್ಲಾಕಿಗೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಅದೇ ಕರೆಕ್ಟಾಗಿ ತ್ರೀ ಓ ಕ್ಲಾಕಿಗೆ ಸಾರಿ ಫೈವ್ ಓ ಕ್ಲಾಕಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಅದಕ್ಕೆ ಬೇರೆ ರೆಡಿ ಮಾಡಬೇಕು. ಇವತ್ತೊಂದು ದಿನಕ್ಕೆ ಮತ್ತೆ ಮಿಸ್ ಮಾಡೋದು ಬೇಡ ಅಂದ್ಬಿಟ್ಟು ಬೇಗ ಬೇಗ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಈಗ ಪೂಜೆ ಮಾಡೋದಕ್ಕೆ ಬಂದೆ. ಟೈಮ್ ಆಲ್ರೆಡಿ ಫೈವ್ ತರ್ಟಿ ಆಗಿಬಿಟ್ಟಿದೆ. ಕರೆಕ್ಟಾಗಿ ಸಿಕ್ಸ್ ಓ ಕ್ಲಾಕಿಗೆ ಶೋಭಾ ಮ್ಯಾಮ್ ಕಾಲ್ ಮಾಡ್ತಾರೆ.
ಹೊಸಬ್ರೇನಾದರೂ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಗೊತ್ತಾಗಲಿ ಅಂತ ಹೇಳಿಬಿಟ್ಟು ಇನ್ನೊಂದ್ಸಲ ಈ ಪೂಜೆ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಮಾಡ್ತಾ ಇರೋದು ಬಂದು ರಾಘವೇಂದ್ರ ಸ್ವಾಮಿಗೆ ಮುಡುಪನ್ನು ಕಟ್ಟುವಂಥ ಪೂಜೆ. ಈ ಪೂಜೆನ ಹನ್ನೊಂದು ದಿನಗಳ ಕಾಲ ಮಾಡಬೇಕಾಗುತ್ತೆ. ಒಂದು ಕೆಂಪು ಬಟ್ಟೆಯಲ್ಲಿ ಐದು ರೂಪಾಯಿಂದ ಎರಡು, ಒಂದು ರೂಪಾಯಿಂದೊಂದು ಕಾಯಿನನ್ನು ಹಾಕಿ ಪ್ರತಿದಿನವೂ ಕೂಡ ಒಂದು ಸಂಕಲ್ಪನ ಮಾಡಿಕೊಂಡು ಒಂದೇ ಟೈಮಿಂಗ್ಸಲ್ಲಿ ಈ ಪೂಜೆನ ಮಾಡಬೇಕಾಗುತ್ತೆ. ಅಂದರೆ ನಿಮಗೆ ಬೆಳಗ್ಗೆ ಅನುಕೂಲ ಆದರೆ ಬೆಳಗ್ಗೆ ಮಾಡ್ಬೋದು, ಅಥವಾ ಸಂಜೆ ಅನುಕೂಲ ಆದರೆ ಸಂಜೆನ ಮಾಡ್ಬೋದು. ಹಾಗೆ ಒಂದೊಂದು ದಿನ ಒಂದೊಂದು ಸಂಕಲ್ಪನ ಮಾಡ್ಕೊಳ್ಬಾರ್ದು. ಹನ್ನೊಂದು ದಿನವೂ ಕೂಡ ಒಂದೇ ಸಂಕಲ್ಪನ ಮಾಡಿಕೊಂಡು ಈ ಪೂಜೆನ ಮಾಡಬೇಕಾಗುತ್ತೆ. ಪೂಜೆ ಎಲ್ಲ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜ್ಯಾಯ ರಾಘವೇಂದ್ರಾಯ ಮಂತ್ರನ ನೂರ ಎಂಟು ಸಾರಿ ಹೇಳಬೇಕು. ನಿಮಗೇನಾದರೂ ದೇವಸ್ಥಾನಕ್ಕೆ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಮನೇಲೇ ಈ ಮಂತ್ರನ ಹೇಳ್ಬೋದು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಕಾಮಧೇನುವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಕಾಮಧೇನುವೇ ನಮಃ. ಅಟ್ಲೀಸ್ಟ್ ಒಂದು ಲೆಸನ್ ಅದು ಮುಗಿಸಿರು, ಬಂದೇ ಬರೆಸ್ತೀನಿ. ಟ್ಯೂಷನ್ ಇದೆಯಾ ಈಗ? ಸಿಕ್ಸ್ ತರ್ಟಿಗಾ? ಸರಿ ಹೋಗ್ಬಿಟ್ಟು ಬಾ. ಹಾಂ, ಕೇಳಿಟ್ಬಿಟ್ಟು ಹೋಗು. Bye. I am looking like baby ಅಲ್ವಾ, ಅದಕ್ಕೆ ಉಡ್ವಡ್ಸ್ಬೇಕಾ ಅಂತ ಇರೋದಲ್ವಾ? ನೋಡ್ದ, ಇವತ್ತು ರಿಯಲೈಸ್ ಆಯ್ತು ನಿಮಗೆ. ಸತೀಶ್ ಅಂಕಲ್ಗೆ ಯಾವತ್ತೂ ರಿಯಲೈಸ್ ಆಗಿತ್ತು, ಅದಕ್ಕೆ ನನ್ನ ಬೇಬಿ ಅನ್ನೋದು. ಉಡ್ವಡ್ಸ್ಬೇಕಾ ಅಂತ. Baby soap, baby shampoo, Cerelac ಅದೆಲ್ಲ ಕೊಡಿಸಿ.
ದೇವಸ್ಥಾನದಿಂದ ಬರಬೇಕಾದ್ರೆ ಸ್ವಲ್ಪ ಅವರೆಕಾಯಿ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದೆ. ಈಗ ಅವರೆಕಾಯಿ ಮತ್ತು ಆಲೂಗೆಡ್ಡೆ ಬದನೆಕಾಯಿ ಹಾಕಿ ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂತ. ಬೇಗ ಬೇಗ ಮಾಡ್ಬಿಡ್ಬೇಕಿಲ್ಲ ಅಂದರೆ ಮೊನ್ನೆ ಥರ ಅಡುಗೆ ಮಾಡೋಷ್ಟರಲ್ಲೇ ನಿದ್ದೆ ಬಂದ್ಬಿಟ್ಟಿರುತ್ತೆ ಅವನಿಗೆ. ಬಟ್ ಇವತ್ತು ಮಧ್ಯಾಹ್ನ ನಿದ್ದೆ ಮಾಡಿದ್ದಾನೆ ಅವನು. ಹೆಂಗೂ ಮೂರು ಗಂಟೆಗೆ ಎದ್ದಿದ್ದಾನೆ. ಜೊತೆಗೆ ನನಗೂ ಯಾಕೋ ಸುಸ್ತಾಗ್ತಿದೆ ಅಂತ ಮಲ್ಕೊಂಡಿದ್ದೆ ಇವತ್ತು. ಒಂದು ಎರಡು ಗಂಟೆಗೇನೋ ಮಲ್ಕೊಂಡಿದ್ದೆ. ಒನ್ ಅವರ್ ಮಲ್ಗಿ ಎದ್ದೇಳೋಣ ಅಂದರೆ ಎದ್ದೇಳೋಷ್ಟರಲ್ಲಿ ನಾಲ್ಕು ಗಂಟೆ ಆಗ್ಬಿಟ್ಟಿತ್ತು. ಒಂದು ನಾಲ್ಕು ದಿವಸದಿಂದ ಹಿಂಗೆ ಅನಿಸ್ತಾ ಇದೆ. ಸ್ವಲ್ಪ ಡೈಲಿ ತಲೆ ಸ್ನಾನ ಮಾಡ್ತಾ ಇರೋದಕ್ಕೇನೋ ಗೊತ್ತಿಲ್ಲ, ತಲೆ ಭಾರ. ಜೊತೆಗೆ ಈ ವಿಡಿಯೋ ಬೇರೆ ಮುಂಚೆ ಎಲ್ಲ ಏನಂದರೆ ಅಟ್ಲೀಸ್ಟ್ ವೀಕಲ್ಲಿ ಒಂದು ಟೂ ವೀಡಿಯೋಸ್ ಮಾತ್ರ ಅಪ್ಲೋಡ್ ಮಾಡ್ತಾ ಇದ್ದೆ. ಇವಾಗ ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದು ಲಾಂಗ್ ವೀಡಿಯೋಸು, ಒಂದು ಮಿನಿ ವ್ಲಾಗು ಎರಡನ್ನೂ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ ಎಡಿಟ್ ಮಾಡ್ತಾ ಮಾಡ್ತಾ ತುಂಬ ಹೆಡ್ಡೇಕ್ ಬರ್ತಾಯಿದೆ. ಗೊತ್ತಿಲ್ಲ, ಒಂದೊಂದು ಬ್ಯಾಡ್ ಟೈಮ್ ಹೆಂಗಿರುತ್ತೆ ಅಂದರೆ, ಪಾ ದೇವ್ರಿಗೆ ಏನು ಮಾಡಿದ್ರು ಸೊಲ್ಯೂಷನ್ ಸಿಗ್ತಾ ಇಲ್ವಲ್ಲ ಅಂತ ಅನ್ಸುತ್ತೆ. ಈಗಲೂ ಸೇಮ್ ನನಗೆ ಹಂಗಾಗ್ಬಿಟ್ಟಿದೆ. ಈ ಕಡೆ ಕೆಲಸದೇನೋ ಆಗ್ತಾಯಿಲ್ಲ, ಈ ಕಡೆ ಯೂಟ್ಯೂಬ್ದು ಆಗ್ತಾಯಿಲ್ಲ. ಅಟ್ಲೀಸ್ಟ್ ಎರಡರಲ್ಲಿ ಒಂದು ಯಾವುದಾದ್ರೂ ಆದರೆ ಸಾಕಪ್ಪ ಅಂತ ಅನ್ಸ್ಬಿಟ್ಟಿದೆ. ಬಟ್ ದಿನ ಆಗ್ತಾ ಆಗ್ತಾ ಆ ಟೆನ್ಷನಿಗೇನೆ ನನಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿನೇ ಅಟ್ಲೀಸ್ಟ್ ವೀಡಿಯೋ ಆದರೂ ಡೈಲಿ ಅಪ್ಲೋಡ್ ಮಾಡಿದ್ರೆ ವ್ಯೂಸ್ ಚೆನ್ನಾಗಿ ರೀಚ್ ಆಗುತ್ತೆ ಅನ್ನೋ ರೀಸನ್ಗೆ ನಿಜವಾಗ್ಲೂ ಒಂದೊಂದ್ಸಲಿ ನೆನ್ಸ್ಕೊಂಡ್ರೆ ರಾತ್ರಿ ಹೊತ್ತು ಮಲ್ಕೊಂಡ್ರೆ ನಿದ್ದೆ ಬರೋದಿಲ್ಲ, ಅಷ್ಟು ಟೆನ್ಷನ್ ಆಗ್ತಾ ಇರುತ್ತೆ. ಈಗ ಕೂಡ ಪೇಮೆಂಟ್ ಬರೋ ಥರ ಯಾವ ವ್ಯೂಸು ಬರ್ತಾ ಇಲ್ಲ. ನನಗೇನಾಗುತ್ತೋ ಅಷ್ಟು ಎಫರ್ಟ್ ಹಾಕಿ ಮಾಡ್ತಾ ಇದ್ದೀನಿ. ತುಂಬ ಬೇಜಾರು ಅನ್ಸುತ್ತೆ ಒಂದೊಂದು ಒಂದೊಂದ್ಸಲಿ. ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ. ನಾನು ಏನು ಎಫರ್ಟ್ ಹಾಕೋದು ನನ್ನ ಕೈಲಿ ಏನಾಗುತ್ತೋ ಅದನ್ನು ಮಾತ್ರ ಮಾಡೋದಕ್ಕೆ ಸಾಧ್ಯ ಅಷ್ಟೇ. ಹೇಳ್ತಾರಲ್ಲ ಬ್ಯಾಡ್ ಟೈಮ್ ಅಂತ, ಆ್ಯಕ್ಚುಲಿ ನನಗೆ ಬ್ಯಾಡ್ ಟೈಮ್ ಅಲ್ಲ, ಬ್ಯಾಡ್ ನಸೀಬ್ ಅಂತ ಹೇಳ್ಬೋದು. ಯಾವಾಗಲೂ ನೆನ್ಪು ಮಾಡ್ಕೋತೀನಿ ಅಂತ ಅಂದರೂ ಒಂದು ಕೂಡ ಒಳ್ಳೆ ವಿಷಯ ಇರೋದಿಲ್ಲ. ಬಟ್ ಅದರಲ್ಲಿ ಈಗ ಆಗ್ತಾ ಇರೋದಂತೂ ಯಾರಿಗೂ ಬೇಡಪ್ಪ ನನ್ನ ಸಿಚುವೇಶನ್ ಅಂತ ಅನ್ಸುತ್ತೆ, ಅಷ್ಟು ಬೇಜಾರಾಗ್ಬಿಟ್ಟಿದೆ. ದೇವ್ರ ಮುಂದೆ ನಿಂತ್ಕೊಂಡು ದೇವರೇ ಯೂಟ್ಯೂಬಿಂದ ಪೇಮೆಂಟ್ ಬರ್ ಬರಂಗಾಗ್ಲಪ್ಪ ಅಂತ ಅಷ್ಟೊಂದು ಬೇಡ್ಕೊಂಡು ಮಾಡ್ತಾಯಿದ್ರು ನನ್ನ ಮನಸ್ಸಲ್ಲೇ ಏನೋ ಒಂಥರ ನಂಬಿಕೆ ಅನ್ನೋದೇ ಇಲ್ಲ. ಅಯ್ಯೋ ನಿಜ ಬರುತ್ತಾ, ಇಷ್ಟು ಕಡಿಮೆ ಇದೆ, ಪೇಮೆಂಟ್ ಯಾವಾಗ ಬರುತ್ತೆ, ನಂಬಿಕೆ ಇಟ್ಟು ದೇವ್ರ ಪೂಜೆ ಮಾಡಬೇಕು ಅಂತ ಅಂತಾರೆ. ಇಷ್ಟೆಲ್ಲ ವ್ರತ ಮಾಡ್ತಾಯಿದ್ರು ಕೂಡ ನಂಬಿಕೆಗಿಂತ ಒಂಥರ ಭಯ ಅನ್ನೋದೇ ಜಾಸ್ತಿ ಇದೆ ಮನಸ್ಸಲ್ಲಿ. ಬರೀ ಬ್ಯಾಡ್, ಬರೀ ಕೆಟ್ಟದ್ದು ಆಗ್ತಾ ಇರೋದಕ್ಕೋ ಅಥವಾ ದಿನ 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 ಇದು ಕಡಿಮೆ ಆಗ್ತಾನೆ ಇದೆ ವ್ಯೂಸ್. ಈ ನಿಜವಾಗ್ಲೂ ಇದು ಪೇಮೆಂಟ್ ಈ ಥರ ವ್ಯೂಸಲ್ಲಿ ಪೇಮೆಂಟ್ ಬರೋದಕ್ಕೆ ಸಾಧ್ಯನಾ ಅಂತ ಅಷ್ಟು ಬೇಜಾರು ಅನಿಸುತ್ತೆ. ಗೊತ್ತಿಲ್ಲ ದೇವರು ಯಾವಾಗ ದಾರಿ ತೋರಿಸ್ತಾನೆ ಅಂತ. ಟೈಮ್ ಬೇರೆ ಆಗಿತ್ತಲ್ಲ, ಹಾಗಾಗಿ ರೆಸಿಪಿಯನ್ನು ತೋರಿಸ್ತೀನಿ. ಬೇಗ ಬೇಗ ಅಡುಗೆ ಮಾಡಿದೆ. ಅಲ್ಲ ಮಿಸ್ಟರ್ ಆಯುಷ್ ಯಾದವ್, ಊಟ ಮಾಡೋ ಪ್ಲ್ಯಾನ್ ಏನಾರು ಇದೆಯಾ?
ಹ್ಮ್ ಹ್ಮ್ ಇದೆ.
ಇದೆಯಾ? ಬನ್ನಿ ಮತ್ತೆ ಹ್ಯಾಂಡ್ ವಾಶ್ ಮಾಡಿ.
ನನ್ನ ಮಗನಿಗೂ ಟಿ ವಿ ಇದ್ಬಿಟ್ರೆ ಊಟ ತಿಂಡಿ ನಿದ್ದೆ ಎಂತನೂ ಬೇಡ. ಅಲೋ ಆಯುಷ್ ಯಾದವ್, ಇಲ್ಲೇ ಇರು, ಬಟ್ ಕೇಳಿಸ್ತಾ ಇರೋದಿಲ್ಲ.
ಇಲ್ಲೇ ಇದ್ದೀನಿ.
ಇಲ್ಲೇ ಇದ್ದೀನಿ ಅಂತೆ, ಎಷ್ಟು ಸಲ ಕರೀತಾ ಇದ್ದೀನಿ. ಬಿಸಿ ಇದೆ, ಹುಷಾರು. ಹಂಗೆ ಕೈ ಬಿಟ್ಬಿಡ್ತ. ಹೆಂಗೆ ಹೊಡಿಬೇಕು ಅಂದರೆ ಸ್ವಲ್ಪ ಬೇಗ ಬೇಗ ತಿಂದು ಬೆಳಗ್ಗೆ ಬೇಗ ಎದ್ದು ಓದ್ಕೋಬೇಕು ಹೇಳಿದ್ದೀನಿ. ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಬೆಳಗ್ಗೆ?
Four five thirty four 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 thirty.
ಹಾಂ, ಯಾಕೆ ಮೂರು ಗಂಟೆಗೆ ಇವತ್ತಂತಾರೆ ಎದ್ಬಿಟ್ಟು ಓದ್ಕೊ ನಾಳೆನೋ. ಮಧ್ಯಾಹ್ನ ಬೇಕಾದ್ರೆ ಸ್ವಲ್ಪ ನಿದ್ದೆ ಮಾಡುವಂತೆ. ಬೆಳಗ್ಗೆ ಹೊತ್ತು ಎದ್ದು ಓದ್ಕೊಂಡಾಗ ಚೆನ್ನಾಗಿ ತಲೆಗೆ ಹೋಗುತ್ತೆ. ನಿದ್ದೆ ಜಾಸ್ತಿ ಆಗಿ ಮುಖ ಹಿಂಗಾಗಿರೋದ, ನಿದ್ದೆ ಕಡಿಮೆ ಆಗಿ ಮುಖ ಹಿಂಗಾಗಿರೋದ?
ಕಮ್ಮಿ ಆಗಿದೆ.
ಇದೆಲ್ಲ ಓದ್ಕೊಂಡಿದ್ದು ಎರಡು ಅವರ್ ನಿದ್ದೆ ಮಾಡ್ದಲ್ಲ. ಟೂ ಓ ಕ್ಲಾಕಿಂದ ಫೋರ್ ಓ ಕ್ಲಾಕ್ವರೆಗೂ ನಿದ್ದೆ ಮಾಡಿದ್ಯಾ? ಕಡಿಮೆ ಆಗಿ ಅಂತ ಹಿಂಗಂತೀಯ? ತ್ರೀಗೆ ಎದ್ದಿದ್ಯಾ? ಫೋರ್ ಫೈವ್ ಫೈವ್ ಎದ್ದಂಗೆ ಆಯಿತು, ನಾರ್ಮಲ್ ಆಯಿತು. ಕಡಿಮೆ ಆಗಿ ಅಂತೆ. ಮಾರ್ನಿಂಗ್ ತ್ರೀ ಎದ್ದಿದ್ದಾನೆ, ಬಟ್ ಟೂ ಅವರ್ಸ್ ನಿದ್ದೆ ಮಾಡಿದ್ದಾನೆ, ಹಾಗೂ ಕಡಿಮೆ ಅಂತೆ. ಮಾತಾಡೋದಿಲ್ಲ ಇವತ್ತು, ಟಿ ವಿ ಬರ್ತಾಯಿದೆ. ಆ್ಯಕ್ಚುಲಿ ಮುದ್ದೆ ಮಾಡೋಣ ಅಂದ್ಕೊಂಡೆ, ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ ಇವತ್ತು. ನಂದು ಅರ್ಧ ಊಟ ಆಗಿರುತ್ತೆ, ಆಮೇಲೆ ಅವ್ರು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಿಸಿ ಇದೆ ಅಲ್ವಾ, ಸಾರಿ ಬಿಸಿ ಇದೆ ಅಲ್ವಾ, ಸುಟ್ಟೋದ್ರೆ ಆಮೇಲೆ.